ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ MJ Education ಕನ್ನಡಕ್ಕೆ ಸ್ವಾಗತ. ನಾವು ಹೋದ ವಿಡಿಯೋದಲ್ಲಿ 6ನೇ ತರಗತಿಯ ಒಂದು ಅಧ್ಯಾಯವನ್ನು ಪ್ರಾರಂಭ ಮಾಡಿದ್ದೀವಿ. ಅದು ಅಧ್ಯಾಯ 1. ಅದರಲ್ಲಿ ನಿಮಗೆ ಒಂದು ಅಧ್ಯಾಯ ತಿಳಿಸಿದ್ವಿ. ಇವತ್ತು ನಿಮಗೆ part-02 video ಮಾಡ್ತಾಯಿದ್ದೀವಿ. ಅದು ವಿಡಿಯೋ ತುಂಬ ಲೆಂತಿ ಆಗಿತ್ತು. ಇವತ್ತು ನಿಮಗೆ ವಿಡಿಯೋ ಅಧ್ಯಾಯನೂ ಸ್ಟಾರ್ಟ್ ಮಾಡ್ತಾಯಿದ್ದೀರಿ, ಮತ್ತೊಮ್ಮೆ ಮಾಡ್ತಾಯಿದ್ದೀನಿ. ಅಧ್ಯಾಯ ಎಲ್ಲಿ ನಿಂದಿರಿಸಿದ್ದೀವಲ್ಲ ಅಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡೋಣ. ಅಲ್ಲಿ ನಿಂದಿರಿಸಿದ್ವಿ ಅಂದರೆ ನಾವು ಆರಂಭಿಕ ಸಮಾಜ ಅಂತ ನಾವು ನೋಡೋದಾದರೆ ಇವಾಗ ನೋಡ್ತಿದ್ದೀವಿ. ಆರಂಭಿಕ ಸಮಾಜ ಕುರಿತು ನಾವು ನೋಡ್ತಾ ಇದ್ದೀವಿ. ಮತ್ತು ನಮ್ಮ ಚಾನಲ್ ಹೆಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಆಲ್ ಅಂತ ಪ್ರೆಸ್ ಮಾಡಿದರೆ ನಾವು ಯಾವ್ದು ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಗೈಸ್. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಸೊ ಯಾರ್ಯಾರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇಲ್ಲಾಂದರೆ ಲೈಕ್ ಮಾಡಿ ವಿಡಿಯೋಗೆ. ಆರಂಭಿಕ ಸಮಾಜ ಕುರಿತು ನಾವು ನೋಡೋದಾದರೆ ಸಾಮಾನ್ಯವಾಗಿ ಇತಿಹಾಸವನ್ನು ಮೂರು ಪ್ರಧಾನ ಕಾಲವಾಗಿ ವರ್ಗೀಸಿಕೊಳ್ಳಬಹುದು. ಅವುಗಳೆಂದರೆ ಇತಿಹಾಸದಲ್ಲಿ ಸಾಮಾನ್ಯವಾಗಿ ಮೂರು ಆರಂಭಿಕ ಸಮಾಜದಲ್ಲಿ ನೋಡೋದಾದರೆ ಇತಿಹಾಸವನ್ನು ಮೂರು ಪ್ರಧಾನ ಕಾಲಗಳಲ್ಲಿ ನಿರ್ವಹಿಸಬಹುದಾಗಿದೆ. ಪ್ರಾಗೈತಿಹಾಸಿಕ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಇತಿಹಾಸ ಕಾಲ ಅಂತ ನಾವು ನೋಡ್ಬೋದು. ಮಾನವ ಇತಿಹಾಸದಲ್ಲಿ ಪ್ರಾಗೈತಿಹಾಸ ಕಾಲವೇ 99% ಕಾಲಾವಧಿ ಒಳಗೊಂಡಿದೆ. ಆದರೆ ಆ ಕಾಲದಲ್ಲಿ ಕುರಿತು ಅಧ್ಯಯನ ಮಾಡಲಿರುವ ಆಧಾರ ಬಹಳ ಕಡಿಮೆ. ಅದರಿಂದ ಇತಿಹಾಸದಲ್ಲಿ ಪ್ರಾಗೈತಿಹಾಸಕ್ಕೆ ಕೊಟ್ಟಿರುವ ಸ್ಥಳ ಅವಕಾಶ ಕಡಿಮೆಯಾಗಿದ್ದು ಮೇಲಿನ ಮೂರು ಕಾಲಗಳು ಒದಗಿಸಲಾಗಿದೆ. ಅವುಗಳಲ್ಲಿ ನಾವು ಅಕ್ಷರಗಣವಿದೆ. ಅಕ್ಷರ ಪರಿಚಯ ಇಲ್ಲದೆ ಅಕ್ಷರವೇ ಪರಿಚಯ ಇಲ್ಲದ ಕಾಲಘಟ್ಟವನ್ನು ಪ್ರಾಗೈತಿಹಾಸಿಕ ಕಾಲ ಎಂದು ಕರೆಯುವುದು. ಅಂದರೆ ಅಕ್ಷರನೇ ಪರಿಚಯ ಇದ್ದಿಲ್ಲ, ಅದನ್ನು ಪ್ರಾಗೈತಿಹಾಸಿಕ ಕಾಲ ಎಂದು ಕರೆಯಲಾಗಿದೆ. ಉದಾಹರಣೆ ಶಿಲಾಯುಗಗಳು. ಮತ್ತು ನೋಡೋದಾದರೆ ಯಾವುದೊಂದು ಕಾಲದಲ್ಲಿ ಅಕ್ಷರಗಳ ತಿಳುವಳಿಕೆ ಇದ್ದು ಅವುಗಳ ಇಂದು ಓದಲು ಸಾಧ್ಯವಾಗಿರಲಿಲ್ಲ, ಆ ಕಾಲಘಟ್ಟವನ್ನು ಪೂರ್ವಭಾವಿ ಇತಿಹಾಸ ಕಾಲ ಎಂದು ಕರೆಯಲಾಗಿದೆ. ಉದಾಹರಣೆ ಹರಪ್ಪ ನಾಗರಿಕತೆ ಕಾಲ. ಯಾವ ಕಾಲದಲ್ಲಿ ಅಕ್ಷರ ತಿಳುವಳಿಕೆ ಇದ್ದು ಅವುಗಳನ್ನು ಇದ್ದು ಓದಲು ಸಾಧ್ಯವಾಗಿಲ್ಲದಿದ್ದರೂ ಆ ಕಾಲ ಪೂರ್ವಭಾವಿ ಇತಿಹಾಸ ಕಾಲ ಎಂದು ಕರೆಯುತ್ತೇವೆ. ಅಕ್ಷರ ಪರಿಚಯ ಇತ್ತು ಆದರೆ ಓದಲಿಕ್ಕೆ ಸಾಧ್ಯವಾಗಿದೆ, ಆ ಕಾಲಘಟ್ಟ ಪೂರ್ವಭಾವಿ ಇತಿಹಾಸ ಕಾಲ ಎಂದು ಕಾಣುತ್ತೆ. ಉದಾಹರಣೆ ಹರಪ್ಪ ನಾಗರಿಕತೆ, ಸಿಂಧು ನಾಗರಿಕತೆ ಎರಡೂ ಒಂದೇ. ಮತ್ತು ಯಾವ ಕಾಲದಲ್ಲಿ ಅಕ್ಷರ ಪರಿಚಯವಿದ್ದರೂ ಮತ್ತು ಆ ಅಕ್ಷರವನ್ನು ಇಂದು ಓದಲಾಗುವುದೇ ಆ ಕಾಲವನ್ನು ಇತಿಹಾಸ ಕಾಲ ಎಂದು ಕರೆಯುತ್ತೇವೆ. ಇವಾಗ ಇತಿಹಾಸ ಕಾಲ ಇದೆ. ಜೀವ ವಿಕಾಸದ ಹಾದಿಯಲ್ಲಿ ಮೊದಲ ಏಕಕೋಶ ಜೀವಿ, ನಂತರ ಮೃದ್ವಂಗಿಗಳು, ಮೀನುಗಳು, ಸಸ್ಯಗಳು, ಕೀಟ, ಉಭಯವಾಸಿಗಳು, ರೆಕ್ಕೆಯುಳ್ಳ ಕೀಟ, ಸರೀಸೃಪ, ಪಕ್ಷಿಗಳು, ಸಸ್ತನಿಗಳು, ಹೂ ಬಿಡುವ ಸಸ್ಯ, ಹುಲ್ಲು, ವಾಹನರ ದೀಪಾವಧಿ ವಿಕಾಸವು ಹೊಂದಿರುವ ಸುಮಾರು 18 ಲಕ್ಷ ವರ್ಷಗಳ ಹಿಂದೆ ಮಾನವರ ವಿಕಾಸವಾಯಿತು. ಆಧುನಿಕ ಮಾನವರು ದೈಹಿಕ ರಚನೆಯಲ್ಲಿ ಹೊಂದಿದ್ದರು. ಮಾನವನು ಮೊದಲು ದಕ್ಷಿಣ ಆಫ್ರಿಕಾದಲ್ಲಿ ಕಾಣಿಸಿಕೊಂಡನು. ನೋಡಿ, ಇದು ಮಾನವ ಮೊದಲು ಎಲ್ಲಿ ನಿಮಗೆ ಕಾಣಿಸ್ಕೊಂಡನಂದರೆ ದಕ್ಷಿಣ ಆಫ್ರಿಕಾದಲ್ಲಿ ಮಾನವನು ಕಾಣಿಸಿಕೊಂಡಿದ್ದನು. ಅವರು ಆಫ್ರಿಕಾದಿಂದ ಪ್ರಪಂಚದ ವಿವಿಧ ಭೂಭಾಗಗಳು ವಲಸೆ ಹೋಗಿದ್ದರು ಎನಿಸಿದ್ದಾರೆ ಹೇಳಲಾಗಿದೆ. ಅಂದರೆ ಆಫ್ರಿಕಾದಲ್ಲಿ ಕಾಣಿಸಿಕೊಂಡರು ಅವರು ಪ್ರಪಂಚದಂತ ನಿಮಗೆ ಪ್ರವೇಶ ಮಾಡಲಾಗಿದೆ ಎಂದು ಹೇಳಲಾಗಿದೆ, ಒಳಗಾಗಿದೆ. ಪ್ರಾಗೈತಿಹಾಸಿಕ ಕಾಲದ ಮೂರು ಹಂತಗಳು. ಪ್ರಾಗ ಇತಿಹಾಸ ಕಾಲದಲ್ಲಿ ಮೂರು ಹಂತಗಳು. ನಾವು ಇವಾಗ ಇವು ನೋಡಿದಿವಲ್ಲ, ಪ್ರಾಗೈತಿಹಾಸ ಕಾಲ ಮತ್ತು ಪೂರ್ವಭಾವಿ ಇತಿಹಾಸ ಕಾಲ. ಮತ್ತು ಇವಾಗ ನೋಡೋದಾದರೆ ಪ್ರಾಗೈತಿಹಾಸ ಕಾಲದಲ್ಲಿ ಮೂರು ವಿಧಗಳು ನೋಡ್ಬೋದು: ಹಳೆ ಶಿಲಾಯುಗ ಮತ್ತು ಮಧ್ಯಶಿಲಾಯುಗ, ನವಶಿಲಾಯುಗ ಅಂತ ಅವು ನಾವು ಚರ್ಚೆ ಮಾಡೋಣ. ಮೊದಲದಾಗಿ ಹಳೆಯ ಶಿಲಾಯುಗ. ಈ ಕಾಲವು ಮಾನವರ ಇತಿಹಾಸದ ಆರಂಭಿಕ ಪುರಾತತ್ವಿಕ ಹಂತವಾಗಿದ್ದು, ಈ ಕಾಲದ ಮಾನವರು ಹಣ್ಣು ಹಂಪಲು, ಗಡ್ಡೆ ಗೆಣಸುಗಳು ತಿಂದು ಬದುಕುತ್ತಿದ್ದರು. ನೋಡೋದಾದರೆ ಈ ಹಳೆ ಶಿಲಾಯುಗ ನೋಡೋದಾದರೆ ಈ ಕಾಲದಲ್ಲಿ ಮಾನವರು ಇತಿಹಾಸದ ಆರಂಭ ಆಗಿದೆ. ಇದರಲ್ಲಿ ಈ ಕಾಲದಲ್ಲಿ ಮಾನವರು ಹಣ್ಣು ಹಂಪಲು, ಗೆಡ್ಡೆ ಗೆಣಸುಗಳು ತಿಂದು ಬದುಕುತ್ತಿದ್ದರು ಅಂತ ಈ ಹಳೆ ಶಿಲಾಯುಗದಲ್ಲಿ ನಾವು ನೋಡೋದು. ಮಾನವರು ಹಣ್ಣು ಹಂಪಲು, ಗೆಡ್ಡೆ ಗೆಣಸು ತಿಂದಿದ್ದರು. ಅಲೆಮಾರಿಯಾಗಿದ್ದರು. ಇವರು ಆಹಾರವನ್ನು ಆಹಾರಿಸುತ್ತಾ ಗವಿಯಲ್ಲಿ ಕಲ್ಲಸೆರೆಗಳಲ್ಲಿ ವಾಸಿಸ್ತಿದ್ದರು. ಅಂದರೆ ಮನೆ ಇರಲಿಲ್ಲ, ಏನಿರಲಿಲ್ಲ. ಹಣ್ಣು ಹಂಪಲುಗಳು, ಗೆಡ್ಡೆ ಗೆಣಸು ತಿಂತಿದ್ದರು. ಮತ್ತು ಅಲೆಮಾರಿಯಾಗಿದ್ದರು. ಮತ್ತು ಇವರು ಆಹಾರ ಗವಿಯಲ್ಲಿ ಕಲ್ಲಸೆರೆಯಲ್ಲಿ ವಾಸ, ಅಂದರೆ ಕಲ್ಲಿನ ಕೆಳದಲ್ಲಿ ಒಂದು ಗವಿಯಲ್ಲಿ ಇರ್ತಿದ್ರು. ಮತ್ತು ಎರೆಚಕ್ಕೆ, ಚಾಕು, ಕಲ್ಲಿನ ಮೋಣೆ ಮುಂತಾದ ದೊಡ್ಡ ದೊಡ್ಡ ಶಿಲಾ ಉಪಕರಣ ಬೆಣಕಲ್ಲುಗಳಿಂದ ತಯಾರಿಸಿಕೊಳ್ಳುತ್ತಿದ್ದರು. ಅಂದರೆ ಚಾಕುಗಳು ಇರ್ತಿತ್ತು, ಕಲ್ಲಿನ ಮೊಳೆ ಮುಂತಾದಗಳು ದೊಡ್ಡ ದೊಡ್ಡ ಶಿಲಾ ಉಪಕರಣವನ್ನು ಬೆಣಕೊಳ್ಳುತ್ತಿದ್ದರು, ತಯಾರಿಸಿಕೊಳ್ಳುತ್ತಿದ್ದರು. ಎಲೆ ಮತ್ತು ತೊಗಟೆಗಳನ್ನು ಹೊದಿಕೆಯನ್ನು ಬಳಸ್ತಿದ್ದರು. ಎಲೆಯ ಮತ್ತು ತೊಗಟೆಗಳನ್ನು ಹೊದಿಕೆಯಾಗಿ ಬಳಸ್ತಿದ್ದರು. ಅಂದರೆ ಮೈ ಮೇಲೆ ಹಚ್ಕೊತಿದ್ದರು. ಎಲ್ಲ ಕಾಲಗಳಲ್ಲೂ ಹಣ್ಣು ಹಂಪಲು, ಗೆಡ್ಡೆ ಗೆಣಸುಗಳು ದೊರಕುತ್ತಿಲ್ಲ. ಅಂದರೆ ಎಲ್ಲ ಕಾಲದಲ್ಲೂ ಹಣ್ಣು ಹಂಪಲು ಅಂದರೆ ಗೆಡ್ಡೆ ಗೆಣಸುಗಳು ದೊರಕುತ್ತಿಲ್ಲ ಎಲ್ಲ ನೋಡ್ಬೋದು. ಹಳೆ ಶಿಲಾಯುಗದಲ್ಲಿ ಕಾಲನೇ ಘಟ್ಟದಲ್ಲಿ ಆಹಾರಕ್ಕಾಗಿ ಬೇಟೆಯಾಡುವುದು ಮತ್ತು ಮೀನು ಹಿಡಿಯುವುದು ಕಲಿತರು. ಅಂದರೆ ಎಲ್ಲ ಕಾಲದಲ್ಲಿ ನಿಮಗೆ ಹಣ್ಣು ಹಂಪಲು ಅಂತ ಈ ಹಳೆ ಶಿಲಾಯುಗದಲ್ಲಿ ಸಿಗ್ತಿದ್ದಿಲ್ಲ. ಇನ್ನೇ ಸಮಯ ಸಮಯ ತಕ್ಕಂತೆ ನಿಮಗೆ ಅಲ್ಲಿ ಸಿಗ್ತಿತ್ತು ಆಹಾರಗಳು. ಅವರು ಹಳೆ ಶಿಲಾಯುಗದಲ್ಲಿ ಕೊನೆಯ ಘಟ್ಟದಲ್ಲಿ ಆಹಾರ ಬೇಟೆ ಮಾಡುವುದು ಮತ್ತು ಮೀನು ಹಿಡಿಯುವುದು ಕಲಿತರು. ಆಹಾರ ಬೇಟೆ ಮಾಡುವುದು, ಮೀನು ಹಿಡಿಯುವುದು ಕಲಿತರು. ಮೊದಲು ಬಾರಿಗೆ ಬೆಂಕಿಯನ್ನು ಪರಿಚಯವಾಯಿತು. ಹಳೆ ಅಂದರೆ ಬೆಂಕಿಯನ್ನು ಪರಿಚಯಿಸಿದರು ಮೊದಲು ಹಳೆಯ ಶಿಲಾಯುಗದಲ್ಲಿ ಪರಿಚಯ ಆಯಿತು. ಹಳೆಯ ಶಿಲಾಯುಗದ ಪ್ರಮುಖ ನೆಲೆಗಳೆಂದರೆ ಇವಾಗಿನ ಹಳೆ ಶಿಲಾಯುಗದಲ್ಲಿ ಇವಾಗ ನೆಲೆಗಳು ಎಲ್ಲಿಲ್ಲ ಅಂದರೆ ನಮ್ಮ ಇವಾಗ ಪ್ರೆಸೆಂಟಾಗಿ ನೋಡೋದಾದರೆ ಮಧ್ಯಪ್ರದೇಶದ ಬೇಲಾನ್ ಕಣಿವೆ, ಕರ್ನಾಟಕದ ಹುಣಸಗಿ ಮತ್ತು ಬೈಚಬಾಳ್ ಪ್ರದೇಶ್, ಮತ್ತು ಆಂಧ್ರ ಪ್ರದೇಶ್, ಕರ್ನೂಲ್, ಅಮರಾವತಿ, ತಮಿಳುನಾಡಿನ ಅತ್ತಿರಾಂಪಕ್ಕಂ ಮುಂತಾದ. ಸಾಮಾನ್ಯವಾಗಿ ಹಳೆಯ ಶಿಲಾಯುಗದ ಕಾಲವನ್ನು 5 ಲಕ್ಷಗಳ ವರ್ಷಗಳಿಂದ 12,000 ವರ್ಷಗಳಿಂದ ಗುರುತಿಸಲಾಗಿದೆ. ಹಳೆಯ ಶಿಲಾಯುಗವನ್ನು ಎಷ್ಟು ಕಾಲದಿಂದ ಅಂದರೆ 5 ಲಕ್ಷದಿಂದ 12 ಲಕ್ಷವರೆಗೆ ಗುರುತಿಸಲಾಗಿದೆ ಅಂತ ನೋಡ್ಬೋದು.
ಮಧ್ಯಶಿಲಾಯುಗ. ಇವಾಗ ಹಳೆ ಶಿಲಾಯುಗ ನೋಡಿದ್ವಿ. ಹಳೆ ಶಿಲಾಯುಗದಲ್ಲಿ ಮಾನವರು ಗೆಡ್ಡೆ ಗೆಣಸುಗಳು ತಿಂದು ಬದುಕ್ತಿದ್ದರು, ಅಲೆಮಾರಿ ಜೀವನ ನಡೆಸ್ತಿದ್ರು. ಮತ್ತು ಏನಂದರೆ ಇವರು ಆ ನೆಲೆಯಲ್ಲಿ ಅಂದರೆ ಗವಿಯ ಕಲ್ಲ ಸೆರೆ ಬಳಸ್ತಿದ್ರು. ಮತ್ತು ಇವರು ಚಾಕು ಮತ್ತು ಕಲ್ಲಿನ ಮೊಳೆಯನ್ನು ಮುಂತಾದ ದೊಡ್ಡ ಶಿಲೆಯನ್ನು ಬಳಸ್ತಿದ್ರು. ಮತ್ತು ಎಲೆ ಮತ್ತು ತೊಗಟೆ ಹೊದಿಕೆಯನ್ನು ಮಾಡ್ತಿದ್ರು. ಎಲ್ಲ ಕಾಲದಲ್ಲಿ ಅವರಿಗೆ ಹಣ್ಣು ಹಂಪಲುಗಳನ್ನು ಗೆಡ್ಡೆ ಗೆಣಸುಗಳು ದೊರಕುತ್ತಿಲ್ಲ. ಹಳೆ ಶಿಲೆಯ ಕೊನೆ ಘಟ್ಟದಲ್ಲಿ ಆಹಾರಕ್ಕಾಗಿ ಬೇಟೆ ಮಾಡೋದು ಕಲಿತರು. ಮೊದಲಿಗೆ ಬೆಂಕಿ ಪರಿಚಯಿಸಿದರು ಕೂಡ ಹಳೆ ಶಿಲೆಯಲ್ಲಿ ನಾವು ನೋಡ್ಬೋದು. ಇವಾಗ ಪ್ರಮುಖದ ಅವರ ಕಣಿವೆಗಳಲ್ಲಿ ಕಂಡುಬರುವಂಥದ್ದು ಮಧ್ಯಪ್ರದೇಶ ಬೇಲನ ಕಣಿವೆ, ಕರ್ನಾಟಕದ ಹುಣಸಗಿ, ಮತ್ತು ಬೈಚ ಬಾಳ ಪ್ರದೇಶ, ಆಂಧ್ರ ಪ್ರದೇಶ, ಕರ್ನೂಲ, ಅಮರಾವತಿ, ತಮಿಳುನಾಡು, ಅತ್ತಿರಂಪಕ್ಕಂ ಮುಂತಾದ. ಸಾಮಾನ್ಯವಾಗಿ ಹಳೆಯ ಶಿಲಾಯುಗದ ಕಾಲವನ್ನು 5 ಲಕ್ಷದ ವರ್ಷಗಳಿಂದ 12,000 ವರ್ಷಗಳಿಗೆ ಗುರುತಿಸಲಾಗಿದೆ ಅಂತ ನಾವು ನೋಡ್ಬೋದು. ಮಧ್ಯ ಶಿಲಾಯುಗ ನೋಡೋದಾದರೆ ಇವಾಗ ಅದರ ಬಗ್ಗೆ ಗೊತ್ತಾಯಿತು ಹಳೆಯ ಶಿಲಾಯುಗದ ಬಗ್ಗೆ. ಇವಾಗ ಮಧ್ಯ ಶಿಲಾಯುಗದ ಇದು ಹಳೆ ಶಿಲಾಯುಗದ ಮತ್ತು ನವಶಿಲಾಯುಗದ ನಡುವಿನ ಸ್ಥಿತ್ಯಂತರ ಕಾಲವಾಗಿದೆ. ಅದರಿಂದ ಇದನ್ನು ಮಧ್ಯಶಿಲಾಯುಗ ಎಂದು ಕರೆಯಲಾಗುತ್ತದೆ. ಅಂದರೆ ಈ ಕಡೆ ಹಳೆ ಶಿಲಾಯುಗನೂ ಇರುತ್ತೆ ಮತ್ತು ನವಶಿಲಾಯುಗನೂ ಇರುತ್ತೆ. ಇದು ನಡುಬರ್ಕೆ ಇರುತ್ತಲ್ಲ, ಅದರ ಸಲುವಾಗಿ ಇದನ್ನು ಮಧ್ಯಶಿಲಾಯುಗ ಎಂದು ಕರೀತಾರೆ. ಆದ್ದರಿಂದ ಇದನ್ನು ಮಧ್ಯಶಿಲಾಯುಗ ಎಂದು ಕರೀತಾರೆ. ಈ ಕಾಲದ ಮಾನವ ದೊಡ್ಡ ದೊಡ್ಡ ಶಿಲಾ ಉಪಕರಣ ಬದಲು ಕೌಶಲ ಭರಿತ ಕಿರು ಶಿಲಾಯುಧಗಳು ಬಳಸಾರಂಭಿಸಿದರು. ಅದರಿಂದ ಈ ಕಾಲವನ್ನು ಸೂಕ್ಷ್ಮ ಶಿಲಾಯುಗ ಎಂದು ಕರೀತಾರೆ. ಅಂದರೆ ಸೂಕ್ಷ್ಮ ಶಿಲಾಯುಗ ಎಂದು ಕೂಡ ಕರೀತಾರೆ. ಇವಾಗ ನೋಡೋದಾದರೆ ಈ ಕ್ಷಿರು ಆಯುಧದಲ್ಲಿ ಬಾಣದ ತುದಿಗಳು ಅಥವಾ ಕಟ್ಟಿಗೆಯ ತುದಿಗಳು ಸಿಕ್ಕಿಸಿ ಭರ್ಜಿಯಂತೆ ಬಳಸಿ ಬೇಟೆಯಾಡುತ್ತಿದ್ದರು. ಕಾಡು ದನಗಳು ಆಹಾರಕ್ಕಾಗಿ ಸಂಗ್ರಹಿಸ್ತಿದ್ದರು. ಮತ್ತು ಧಾನ್ಯಗಳಿಗೆ ಬೇಟೆಗಾಡಲು ನಿರಂತರ ದೊರಕುತ್ತಿಲ್ಲ. ಅನೇಕ ವೇಳೆ ಹಸಿವಿನಿಂದ ಕಾಲ ಕಳೆಯಬೇಕಾಗಿತ್ತು, ಸಂದರ್ಭ ಬರುತ್ತಿತ್ತು. ಅದಕ್ಕಾಗಿ ಇವರು ಕಂಡುಕೊಂಡ ಮಾರ್ಗ ಎಂದರೆ ಬೇಟೆಯ ಸಂದರ್ಭದಲ್ಲಿ ಗಾಯಗೊಂಡ ಬದುಕುಳಿದ ಪ್ರಾಣಿಗಳನ್ನು ಅಥವಾ ದೊರೆತ ಮರಿಗಳನ್ನು ತಂದು ತಮ್ಮೊಟ್ಟಿಗೆ ಸಾಕುವುದು. ಒಂದು ವಿಧದ ಈ ಪ್ರಾಣಿಗಳು ಅವರಿಗೆ ಕಾಯಿಸಿದ ತುರ್ತು ಕಾಲ ಆಹಾರವಾಗಿ ಬಳಕೆಯಾಗಿತ್ತು. ಇದು ನಿಧಾನವಾಗಿ ಪಶುಪಾಲನೆ ಚಾಲನೆ ಕೊಟ್ಟಿತು. ಅಂದರೆ ಈ ಹಳೆಯ ಇದು ಮಧ್ಯಯುಗದಲ್ಲಿ ಅವರು ಫುಲ್ ಚಾಣಕ್ಯ ಹುಷಾರಾದರು. ಏನಂದರೆ ಇವರು ಹಳೆ ಶಿಲಾಯುಗದಲ್ಲಿ ನಿಮಗೆ ಅವರು ಅಂದರೆ ದೊಡ್ಡ ದೊಡ್ಡ ಕಲೆಗಳನ್ನು ಮಾಡ್ತಿದ್ದರು, ಉಪಕರಣ ಮಾಡ್ತಿದ್ದರು, ಬೇಟೆ ಮಾಡೋಕ್ಕೆ ಎಲ್ಲ ಆಯುಧಗಳು ಮಾಡ್ತಿದ್ದರು, ಬೇಟೆ ಬಳಸೋಕ್ಕೆ ಕಾಡು ದನಗಳ ಆಹಾರ ಸಂಗ್ರಹಿಸ್ತಿದ್ರು. ಮತ್ತು ಎಲ್ಲ ಅಗ್ರ ಮತ್ತು ನಿಮಗೆ ಆಹಾರಗಳನ್ನು ಸೇವನೆ ಮಾಡಿ ಮತ್ತು ಅದನ್ನು ಸಂಗ್ರಹಿಸ್ತಿದ್ರು, ಮುಂದೆ ಬೇಕಾಗುತ್ತದಂತೆ. ಕಾಡು ದನಗಳ ಆಹಾರಕ್ಕಾಗಿ ಸಂಗ್ರಹಿಸ್ತಿದ್ರು. ಧಾನ್ಯಗಳ ಬೇಟೆಗೆ ನಿರಂತರ ದೊರಕಿಲ್ಲ. ಅನೇಕ ವೇಳೆ ಹಸಿವಿನಿಂದ ಕಾಯಬೇಕಾಗಿತ್ತು. ಅಂದರೆ ಅವರಿಗೆ ಊಟದ ಇಲ್ಲದ ಸಲ ಅವರು ಕೂಡ ಮನೆಯಲ್ಲಿ ಇರ್ತಿದ್ರು, ಸಂದರ್ಭ ಬರ್ತಿತ್ತು. ಅದಕ್ಕಾಗಿ ಅವರು ಕಂಡ ಕಂಡ ಮಾರ್ಗ ಎಂದರೆ ಬೇಟೆಯ ಸಂದರ್ಭ ಗಾಯಗೊಂಡ ಬದುಕುಳಿದ ಪ್ರಾಣಿಯನ್ನು ಅವ್ರ ಜೊತೆ ಸಲ್ಲಿಸಿದರು. ಅಂದರೆ ಬೇಟೆ ಮಾಡ್ತಿದ್ದಾರಲ್ಲ, ಬೇಟೆ ಮಾಡ್ತಿದ್ದ ಪ್ರಾಣಿಗಳನ್ನು ಅವರು ಕೂಡ ಸಲುತ್ತಿದ್ದರು ಅಥವಾ ದೊರೆತ ಮರಿಗಳು ತಂದು ತಮ್ಮೊಟ್ಟಿಗೆ ಸಾಕ್ತಿದ್ದರು. ಒಂದು ವೇಳೆ ಪ್ರಾಣಿ ಅವರಿಗೆ ಕಾಯಿಸಿದರೆ ತುರ್ತು ಕಾಲ ಆಹಾರಕ್ಕಾಗಿ ಬಳಕೆ ಆಗುತ್ತಿದ್ರು. ಅಂದರೆ ಅವ್ರಿಗೆ ಊಟ ಸಿಗಲಿಲ್ಲ ಅಂದರೆ ಆ ಪ್ರಾಣಿ ಸಾಕಿಸ್ತಿದ್ರಲ್ಲ, ಆ ಪ್ರಾಣಿ ಅದನ್ನು ಆಹಾರವಾಗಿ ಸೇವನೆ ಮಾಡ್ತಿದ್ರು. ನಿಧಾನ ನಿಧಾನವಾಗಿ ಪಶುಪಾಲನೆ ಚಾಲನೆ ಕೊಟ್ಟಿತ್ತು. ಅಂದರೆ ಆ ಪಶುಪಾಲನೆ ಕೂಡ ಅವರು ಚಾಲನೆ ಕೊಟ್ಟಿತ್ತು. ಮಧ್ಯಶಿಲಾಯುಗದಲ್ಲಿ ಮಾನವರು ತಮ್ಮ ತಮ್ಮ ಪಶುಗಳ ಆಹಾರಕ್ಕಾಗಿ ನಿರಂತರ ಆಡುತ್ತಾ ಬಿಡುವ ವೇಳೆಯಲ್ಲಿ ಬಿಟ್ಟು ಬಿಟ್ಟು ಸ್ಥಳಗಳನ್ನು ಕಲ್ಲಾಸರೆಯ ಮೇಲೆ ಚಿತ್ರಗಳನ್ನು ಬಿಡಿಸ್ತಿದ್ರು. ಪ್ರಾಣಿಗಳ ಚರ್ಮಗಳನ್ನು ತಮ್ಮ ಮೇಲ್ಹೊದಿಕೆ ಬಳಸ್ತಿದ್ರು. ಬೆಂಕಿಯ ಪರಿಚಯ ಚೆನ್ನಾಗಿ ಇದ್ದಿತ್ತು. ಈ ಕಾಲದಲ್ಲಿ ನೆಲೆಗಳಲ್ಲಿ ಮಧ್ಯಪ್ರದೇಶ ಭೀಮಬೆಟ್ಕ, ಆದಮ್ಗರ್, ಕರ್ನಾಟಕದಲ್ಲಿ ಬ್ರಹ್ಮಗಿರಿ, ಕನಗಹಳ್ಳಿ, ರಾಜಸ್ಥಾನದ ಬಾಗೂರು, ಗಣೇಶ್ವರ, ಪಶ್ಚಿಮ ಬಂಗಾಳ ಬಿನಾಸಪುರ, ಆಂಧ್ರ ಪ್ರದೇಶ ವಾನರಪಸರಿ, ಉತ್ತರ ಪ್ರದೇಶ ಸರಾಯಿ ನಹರ ರಾಯ ಮುಂತಾದ ಪ್ರಮುಖವಾದ ಮಧ್ಯಶಿಲಾಯುಗದ ಕಾಲ ಇಂದಿಗೂ 1200 ವರ್ಷಗಳಿಂದ 900 ವರ್ಷಗಳ ಹಿಂದಿತ್ತು ಸಾಮಾನ್ಯವಾಗಿ ಗುರುತಿಸುವುಂಟು. ನವಶಿಲಾಯುಗ. ನವಶಿಲಾಯುಗದ ನೋಡೋದಾದರೆ, ನವಶಿಲಾಯುಗ ಇವಾಗ ನೋಡ್ತೀವಿ, ಹಳೆ ಶಿಲಾಯುಗ ನೋಡಿದ್ವಿ, ಮಧ್ಯಶಿಲಾಯುಗ ನೋಡಿದ್ವಿ. ಮಧ್ಯಶಿಲಾಯುಗ ಫುಲ್ ಅಪ್ಡೇಟ್ ಆಗಿಬಿಡ್ತಾರೆ ಅವರು. ಎಲ್ಲ ಆಯುಧಗಳು ರೆಡಿ ಮಾಡ್ತಾರೆ, ಎಲ್ಲ ಪ್ರಾಣಿಗಳನ್ನು ಪಶುಪಾಲನೆ ಮಾಡ್ತಾರೆ, ಬೇಟೆ ಮಾಡ್ತಾರೆ, ಎಲ್ಲ ದೊರೆತಂಥವ್ರ ಜೊತೆ ಸಾಕಣೆ ಮಾಡ್ತಾರೆ. ಮತ್ತು ಅವರಿಗೆ ಆಹಾರ ಸಮಯದಲ್ಲಿ ಅದನ್ನು ತಿಂದುಬಿಡ್ತಿದ್ರು. ಈ ಥರ ಚಿತ್ರ ಬಿಡಿಸ್ತಿದ್ರು. ಪ್ರಾಣಿಗಳ ಚರ್ಮ ಮೇಲೆ ಮೇಲ್ಹೊದಿಕೆ ಮಾಡಿಸ್ತಿದ್ರು. ಮೇಲ್ಹೊದಿಕೆ ಕೂಡ ಅವರಿಗೆ ಜ್ಞಾನ ಬಂತು. ಇವಾಗ ಏನೋ ಇವ್ರದ್ದು ನೆಲೆಗಳಿಲ್ಲ ಅಂದರೆ ಮಧ್ಯಪ್ರದೇಶ ಭೀಮಬೆಟ್ಕ, ಆದಮ್ಗರ್, ಕರ್ನಾಟಕ ಬ್ರಹ್ಮಗಿರಿ, ಕನಕನಹಳ್ಳಿ, ರಾಜಸ್ಥಾನದ ಬಾಗೂರು, ಗಣೇಶ್ವರ, ಪಶ್ಚಿಮ ಬಂಗಾಳ ಬೀರ್ನಪುರ್, ಮಧ್ಯಪ್ರದೇಶ್. ನವಶಿಲಾಯುಗವು ಮಾನವರು ಪಶುಪಾಲಕಿದ್ದರು. ಅವರಿಗೆ ಅವರ ಪಶುಗಳೇ ಆಗಾಗ ಆಹಾರ ಹಬ್ಬ ಸೃಷ್ಟಿಯಾಗುತ್ತಿತ್ತು. ಅದರಿಂದ ಆ ಜನರು ಆಹಾರಕ್ಕಾಗಿ ಅಲೆಯುವುದನ್ನು ಬಿಟ್ಟು ನವಶಿಲಾಯುಗದ ಆಹಾರ ಉತ್ಪಾದನೆ ಮುಂತಾದ ನದಿ ತೀರಗಳಲ್ಲಿ ಫಲವತ್ತಾದ ಮೆಕ್ಕಲು ಮಣ್ಣಿನಲ್ಲಿ ಕೃಷಿಯನ್ನು ಆರಂಭಿಸಿದರು. ಕೃಷಿಯನ್ನು ನವಶಿಲ ಜನರಿಗೆ ಧಾನ್ಯ ಮತ್ತು ಅವರ ಪಶುಗಳ ಮೇವು ಪೂರೈಸುತ್ತಿದ್ದರು. ಅದರಿಂದ ಅಲೆಮಾರಿ ಬದುಕನ್ನು ತೊರೆದು ಸೂಕ್ಷ್ಮ ನೆಲಾರಂಭಿಸಿದರು. ಹೀಗೆ ಕೃಷಿಯ ಸಂಸ್ಕೃತಿ ನಾಗರಿಕತೆಯಂತೆ ಉದಯದ ಮೊದಲು ಹೆಜ್ಜೆ ಆಯಿತು. ಭಾರತದ ಉಪಖಂಡ ಕೃಷಿಯ ಆರಂಭಿಕ ಹೊಕರಗಳನ್ನು ಪಾಕಿಸ್ತಾನದ ಮೆಹರ್ಗಢ ನೆಲೆಯಲ್ಲಿ ಕಂಡುಬಂದಿತು. ಇಲ್ಲಿನ ಜನರು ವಾಸಕ್ಕಾಗಿ ಒಣ ಇಟ್ಟಿಗೆಗಳಿಂದ ಮನೆಗಳು ನಿರ್ಮಿಸಿದರು. ಕಾಶ್ಮೀರದ ಬುರ್ಜಹೋಮ ಪ್ರದೇಶಗಳು ಜನರ ನೆಲೆಗೊಂಡು ಗುಹೆಗಳು ನಿರ್ಮಿಸಿಕೊಂಡಿದ್ದರು. ಕೃಷಿಯಲ್ಲಿ ಉತ್ಪಾದಿಸಿದ ಧಾನ್ಯಗಳನ್ನು ಸಂಗ್ರಹಿಸಿ ಸಮಸ್ಯೆಗಳು ಎದುರಾದವು. ಕೈಯಿಂದ ಮಣ್ಣಿನ ಮಡಿಕೆ ಮಾಡುವುದು ವಿಧಾನ ಕಂಡಿದ್ದರು. ಅಲ್ಲಲ್ಲಿ ಹರಿಯುವುದು, ಕುಂಟುವುದು, ಬೀಸುವುದು ಸಾಧನ ಬಳಕೆ ತಂದರು. ಈ ಕಾಲದಲ್ಲಿ ಆರಂಭಿಕ ಹಳ್ಳಿಗಳು ಏಳಿಗೆ ಬಂದವು. ಚಕ್ರದ ಪರಿಚಯ ನಂತರ ಗುಣಾತ್ಮಕ ವೈವಿಧ್ಯತೆಯನ್ನು ನೋಡ್ಬೋದು. ಮತ್ತು ಮಡಿಕೆಗಳು ತಯಾರಿಕೆ ಸಾಧ್ಯವಾದಷ್ಟು ಈ ಕಾಲದಲ್ಲಿ ಕಲ್ಲಿನ ಆಯುಧಗಳು ಚೆನ್ನಾಗಿ ಉಜ್ಜಿ ನಯಗೊಳಿಸಿದರು, ಬಳಸ್ತಿದ್ದರು. ಬಳ್ಳಾರಿ ಸಮೀಪದ ಸಂಗನಕಲ್ಲು ಈ ರೀತಿಯ ಆಯುಧಗಳನ್ನು ಉತ್ಪಾದನೆಯಲ್ಲಿ ಆಗಿತ್ತು. ಈ ವಿಷಯವಾಗಿ ಕೈಗೊಂಡಲ್ಲಿ ಮೂಳೆಗಳಿಂದ ತಯಾರಿಸಿದ ಆಯುಧ ಬಳಸ್ತಿದ್ದರು. ಕರ್ನಾಟಕದಲ್ಲಿ ಬನಹಳ್ಳಿ, ಬ್ರಹ್ಮಗಿರಿ, ಬೂದಿಹಾಳ, ಹಳ್ಳೂರು, ಪಿಕ್ನಿಹಾಳ, ಟಿ ನರಸೀಪುರ ಮತ್ತು ಪುತ್ತೂರು, ಬಿಹಾರ, ಚಿರಂಡ ಮುಂತಾದ ಕಡೆಯಲ್ಲಿ ನವಶಿಲಾಯುಗದ ನೆಲೆಗಳು ಕಂಡು ಬಂದಿದ್ದವು. ಸಾಮಾನ್ಯವಾಗಿ ಇಂದಿನ ಕಾಲ ಇಂದಿನ 900 ವರ್ಷದಿಂದ 500 ವರ್ಷ ಗುರುತಿಸ್ಬೋದು.
ಸ್ನೇಹಿತರೆ, ನಾವು ನೋಡೋದಾದರೆ ಇವಾಗ ನವಶಿಲಾಯುಗದಲ್ಲಿ, ಮಧ್ಯಶಿಲಾಯುಗದಲ್ಲಿ ಅವರು ಆಹಾರಕ್ಕಾಗಿ ಬೇಟೆ ಮಾಡುವುದು, ಅಲೆದಾಡುವುದು ಮಾಡ್ತಿದ್ರು. ಅವರು ಏನು ಇವಾಗ ಏನು ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ, ಮಧ್ಯಶಿಲಾಯುಗದಲ್ಲಿ ಮಾನವರು ಆಹಾರಕ್ಕಾಗಿ ಅಭಾವ ಸೃಷ್ಟಿಯಾದ್ದರಿಂದ ಜನರು ಆಹಾರಕ್ಕಾಗಿ ಅಲೆಯುವುದನ್ನು ಬಿಟ್ಟು ಆಹಾರ ಉತ್ಪಾದನೆ ಮುಂತಾದರು. ಆಹಾರ ತಯಾರಿಸುವ, ಆಹಾರ ಉತ್ಪಾದನೆ ಕುರಿತು ಅವರು ನದಿ ತೀರದ ಫಲವತ್ತಾದ ಮೆಕ್ಕಲು ಮಣ್ಣಿನಲ್ಲಿ ಕೃಷಿಯನ್ನು ಆರಂಭಿಸಿದರು. ಕೃಷಿ ಆರಂಭಿಸಿದರು ನವಶಿಲಾಯುಗದಲ್ಲಿ. ಅಂದರೆ ಕೃಷಿ ಮಾಡೋದು ಇವಾಗ ಈಗ ಪ್ರೆಸೆಂಟಾಗಿ ರೈತರು ಹೇಗೆ ಮಾಡ್ತಾರಲ್ಲ, ಅದೇ ಥರ ಇವರು ಕೂಡ ನವಶಿಲಾಯುಗದಲ್ಲಿ ಮಾನವರು ಮಾಡ್ತಿದ್ದರು. ನವಶಿಲಾಯುಗದ ಅವರು ಪಶುಗಳಿಗೆ ಮೇವು, ಇವಾಗ ಹೇಗಿದೆಯಲ್ಲ ಪ್ರೆಸೆಂಟ್ ಅದೇ ಥರ ನಿಮಗೆ ಮೇವು ಪೂರೈಸ್ತಿದ್ರು. ಅದರಿಂದ ಅಲೆಮಾರಿ ಬದುಕನ್ನು ತೋರಿಸಿ ಸೂಕ್ಷ್ಮ ಪದ ನೆಲೆಸಿದ್ರು. ಅಂದರೆ ಅಲ್ಲಿ ಇಲ್ಲಿ ಅಲೆಮಾರಿಯಾಗಿ ತಿರುಗ್ತಿದ್ರಲ್ಲ, ಬೇಟೆ ಮಾಡುತ್ತಾ ಉಣುತ್ತಾ ಆಹಾರ ಸೇವಿಸುತ್ತಾ ಅವರು ತಿರುಗ್ತಿದ್ರು. ಇವಾಗ ಆಗಿಲ್ಲ, ಒಂದು ತಲ್ಲಿ ಫಲವತ್ತಾದ ಆಹಾರಕ್ಕಾಗಿ ಒಂದು ನದಿ ಪ್ರದೇಶದಲ್ಲಿ ಇದ್ದು ಅಲ್ಲಿ ಫಲವತ್ತಾದ ಮೆಕ್ಕಲು ಮಣ್ಣಿನಲ್ಲಿ ಆಹಾರ ಉತ್ಪಾದಿಸ್ತಿದ್ರು. ಮತ್ತು ಆ ಮೇವಿಂದ ಆ ಪಶುಗಳನ್ನು ಸಾಕಣೆ ಮಾಡ್ತಿದ್ರು. ಅವರು ಕೂಡ ಅಲೆಮಾರಿ ಬದುಕನ್ನು ತಂದಿರಿ ಒಂದೇ ಪ್ರದೇಶ ನೆಲೆ ಆರಂಭಿಸಿದ್ರು. ಈಗ ನಾವು ಹೇಗೆ ಗ್ರಾಮದಲ್ಲಿ ಇರ್ತೀವಿ, ನಗರದಲ್ಲಿ ಇರ್ತೀವಿ, ಅದೇ ಅದು ಅವರು ಕೂಡ ಅದೇ ನೆಲೆ ಆರಂಭಿಸಿದರು. ಹೀಗೆ ಕೃಷಿಯ ಸಂಸ್ಕೃತಿ ನಾಗರಿಕತೆ ಉದಯಕ್ಕೆ ಮೊದಲ ಹೆಜ್ಜೆಯಾಯಿತು. ಭಾರತ ಉಪಖಂಡ ಕೃಷಿಯ ಆರಂಭಿಕ ಕರುಗಳು ಪಾಕಿಸ್ತಾನ ಮೆಹರ್ ಜಿಲ್ಲೆಯಲ್ಲಿ ಕಂಡುಬಂದವು. ಇಲ್ಲಿನ ಜನರು ವಾಸಕ್ಕೆ ಒಣ ಇಟ್ಟಿಗೆಗಳಿದ್ದ ಮನೆ ನಿರ್ಮಿಸಿದರು. ಕಾಶ್ಮೀರದ ಬುರ್ಜಹೋಮ ಪ್ರದೇಶ ಜನ ನೆಲೆದು ಗುಹೆಗಳು ನಿರ್ಮಿಸಿದರು. ಕೃಷಿಯಲ್ಲಿ ಉತ್ಪಾದನೆ ಧಾನ್ಯಗಳು ಸಂಗ್ರಹಿಸಿ ಸಮಸ್ಯೆ ಎದುರಾದವು. ಕೈಯಿಂದ ಮಣ್ಣಿನ ಮಡಿಕೆ ಮಾಡ್ತಿದ್ರು. ವಿಧಾನ ಕಳ್ಕೊ ಹರೆ ಮತ್ತು ಕಟ್ಟುವುದು, ಬೀಸುವುದು ಸಾಧನ ಬಳಕೆ ತಂದರು. ಈ ಕಾಲದಲ್ಲಿ ಆರಂಭಿಕ ಹಳ್ಳಿಗಳು ಏಳಿಗೆ ಬಂದವು. ಈ ಥರ ನೋಡ್ತೀವಿ ಅಲ್ಲ, ಇದು ನಿಮಗೆ ಇವಾಗ ಎಲ್ಲಿ ಕಂಡು ಬರ್ತದೆ ಅಂದರೆ ಕರ್ನಾಟಕದ ಬನಹಳ್ಳಿ, ಬ್ರಹ್ಮಗಿರಿ, ಬೂದಿಹಾಳ, ಹಳ್ಳೂರು, ಪಿಕ್ನಿಹಾಳ, ಟಿ ನರಸೀಪುರ, ಉತ್ನೂರು, ಬಿಹಾರ, ಚರಂಡ ಮುಂತಾದ ಕಡೆಯಲ್ಲಿ ನಾವು ನೋಡ್ಬೋದು. ಇದು ಹಿಂದಿನಿಂದ ಅಂದರೆ ಕಾಲ 9000ರಿಂದ 5000 ಗುರುತಿಸಬಹುದು. ಭಾರತದಲ್ಲಿ ಶಿಲಾಯುಗದ ನೆಲೆಗಳು ಎಲ್ಲೆಲ್ಲ ಅಂತ ನೀವು ನೋಡ್ಕೊಳ್ಬೋದು. ಈ ಮ್ಯಾಪ್ ಇರುತ್ತೆ, ಇದು ನೀವು ಸರಿಯಾಗಿ ಅಧ್ಯಯನ ಮಾಡ್ಕೊಳ್ಳಿ. ಇವಾಗ ನೋಡೋದಾದರೆ ಲೋಹಗಳು ಮತ್ತು ಇವೆಲ್ಲ ನೀವು ನೋಡ್ತಾ ಇರ್ಬೋದು. ವಿಡಿಯೋ ತುಂಬ ಲೆಂತಿ ಆಗ್ತಾಯಿದೆ, ಇವನು ಕೂಡ ನಿಮಗೆ ಇವಾಗ ಹೇಳ್ತಿದ್ದೀನಿ. ಇವಾಗ ನಾವು ಲೋಹದ ಯುಗ ನೋಡೋಣ. ನವಶಿಲಾಯುಗದ ಕೊನೆಯ ಕಾಲಕ್ಕೆ ಲೋಹಗಳ ಬಳಕೆ ಆರಂಭವಾಯಿತು. ಮೊದಲು ಮಾನವ ಬಳಸಿದ ಲೋಹ ತಾಮ್ರ. ತಾಮ್ರಕ್ಕೆ ತವರನ್ನು ಸೇರಿಸಿ ಕಂಚು ಉತ್ಪಾದನೆ ಕಲಿತರು. ಕಂಚು ತಾಮ್ರಕ್ಕಿಂತ ಗಡಸಾದ ಒಂದು ಮಾಡಿತು. ಲೋಹಗಳ ನೋಡ್ಬೋದು. ನವಶಿಲಾಯುಗದ ನಂತರ ಬಂದಿದ್ದೇ ಲೋಹಯುಗ ಆಗಿದೆ. ತಾಮ್ರ ಮತ್ತು ಕಂಚಿನ ಯುಗ. ತಾಮ್ರ ಮತ್ತು ಕಂಚಿನ ಯುಗದ ಪ್ರಮಾಣ ಅಲ್ಪಮಿತವಾಗಿದ್ದು ಅವರ ಜೊತೆಗೆ ಶಿಲಾಯುಧಗಳು ಮುಂದುವರೆದು ಅದರಿಂದ ಈ ಕಾಲದಲ್ಲಿ ತಾಮ್ರ ಮತ್ತು ಕಂಚಿನ ಶಿಲಾಯುಗ ಎಂದು ಕರೆಯುವುದು. ಇಂದು 500 ವರ್ಷಗಳ ಹಿಂದೆ ಕಂಡುಬರುತ್ತಿತ್ತು. ಕೃಷಿ ಮತ್ತು ಪಶುಪಾಲನೆ ಪ್ರಧಾನ ಉದ್ಯೋಗವಾಗಿತ್ತು. ಚಕ್ರಗಳಿಂದ ಮಾಡಿದ ಅಲಂಕೃತ ಮಡಿಕೆಗಳು ಈ ಕಾಲದಲ್ಲಿ ಕಂಡುಬರುತ್ತಿದ್ದವು. ತಾಮ್ರದ ಉಪಕರಣ ಆಭರಣಗಳು ದೊರಕಿತು. ಭೂಮಿಯನ್ನು ಆಳವಾಗಿ ಉಳಲು ಮತ್ತು ಅರಣ್ಯ ಕಡಿದು ಕೃಷಿಯೇ ಭೂಮಿಯಾಗಿ ಪರಿವರ್ತಿಸಿದರು. ಕಂಚಿನ ಉಪಕರಣ ನೇರವಾದ ಇದರಿಂದ ಆಹಾರ ಪದಾರ್ಥಗಳು ಉತ್ಪಾದನೆಯಲ್ಲಿ ಹೆಚ್ಚಳ ಕಂಡಿತು. ಹೆಚ್ಚುವರಿ ಧಾನ್ಯಗಳು ಅಗತ್ಯವಿರುವ ಪ್ರದೇಶವನ್ನು ಕಳಿಸಿಕೊಡುವುದು ಮೂಲಕ ವ್ಯಾಪಾರ ವಹಿವಾಟ ಆರಂಭದಲ್ಲಿ ಪರಿಣಾಮ. ವಾಯುವ್ಯ ಭಾರತದಲ್ಲಿ ಸಿಂಧು ಮತ್ತು ಅದರ ಅದರ ಕೊಳದಲ್ಲಿ ಹರಪ್ಪ ನಾಗರಿಕತೆಯಂತೂ ಬೃಹತ್ ಸಂಸ್ಕೃತಿ ನೆಲೆ ಎತ್ತಲು ಸಾಧ್ಯವಾಯಿತು. ಇದನ್ನು ಮೊದಲ ನಾಗರಿಕತೆ ಎಂದು ಇತಿಹಾಸಕಾರರು ಗುರುತಿಸಿದರು. ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೆ ಹೋಲಿಸಿದ ಕಂಚಿನ ಬಳಕೆ ಹೆಚ್ಚಾಗಿರಲಿಲ್ಲ. ಕರ್ನಾಟಕದಲ್ಲಿ ಹಳ್ಳೂರು, ಬನ್ನಹಳ್ಳಿ, ಬ್ರಹ್ಮಗಿರಿ ಮುಂತಾದ ಕಡೆಯಲ್ಲಿ ತಾಮ್ರದ ಕಂಚಿನ ಆಧಾರಗಳು ದೊರೆತಿವೆ. ಕಬ್ಬಿಣ ಯುಗ ನೋಡೋದಾದರೆ, ಕಬ್ಬಿಣ ಯುಗವು ಕಬ್ಬಿಣವು ಅತ್ಯಂತ ಗಡುಸಾದ ಲೋಹ. ಇದು ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೆ ಮೊದಲ ಬಳಕೆಯಲ್ಲಿದ್ದು, ಕಬ್ಬಿಣ 3500 ವರ್ಷಗಳ ಹಿಂದೆ ದಕ್ಷಿಣ ಭಾರತದ ಬಳಕೆಗೆ ಬಂದಿತು. ಈ ಕಾಲವನ್ನು ಬೃಹತ್ ಶಿಲಾ ಸಂಸ್ಕೃತಿ ಕಾಲವೆಂದು ಕರೆಯಲಾಗಿದೆ. ಕಬ್ಬಿಣ ಆಯುಧವು ಮತ್ತು ಸಲಕರಣೆಯು ಕೃಷಿ ಹಾಗೂ ಕರಕುಶಲ ಉತ್ಪಾದನೆಯನ್ನು ನೆರವಾಗಿದೆ. ಉತ್ತರ ಭಾರತದಲ್ಲಿ ಕಬ್ಬಿಣ ಬಳಕೆ ತೀವ್ರಗೊಂಡಿತು. ಕೃಷಿ ಚಟುವಟಿಕೆ ಗರಿಗೆದರಿತು. ಇದರಿಂದ ಹೆಚ್ಚುವರಿ ಉತ್ಪಾದನೆ ಉಂಟಾಯಿತು. ಹೆಚ್ಚುವರಿ ಉತ್ಪಾದನೆ ನಿರ್ಮಿಸುವ ವರ್ಗ ಪ್ರಭುತ್ವವಾಗಿತ್ತು. 2060ರ ವರ್ಷದಲ್ಲಿ ಹಿಂದೆ ಉದಯವಾಯಿತು. ಅವರುಗಳಿಗೆ ಗಣರಾಜ್ಯ, ಅನಂತರ ನಂದ ಮೌರ್ಯರ ಸಾಮ್ರಾಜ್ಯ ಪ್ರಧಾನವಾಯಿತು ಬಂದವು. ಕಬ್ಬಿಣ ಶಿಲಾಯುಗದ ಸೇರಿದವು. ಕರ್ನಾಟಕದ ಪ್ರಮುಖ ನೆಲೆಗಳಿಂದ ಬನಹಳ್ಳಿ, ಹಿರೇಬೆನ್ನಕಲ್ಲೂರು ಮತ್ತು ಬ್ರಹ್ಮಗಿರಿ, ಕೊಪ್ಪ ಮತ್ತು ಹೆಗ್ಗಡಿಹಳ್ಳಿ, ಟಿ ನರಸೀಪುರ, ಹೆಮ್ಮಿಗೆ, ಹಳ್ಳೂರು, ಜಯಕನಹಳ್ಳಿ, ಸವದತ್ತ, ಹರ್ತಿಯ, ಪಾಂಡವಳ್ಳಿ ಮೊದಲಾದವು. ಅಭ್ಯಾಸಗಳು ನೋಡೋದಾದರೆ ಅಕ್ಷರ ಪರಿಚಯದ ಕಾಲಘಟ್ಟವನ್ನು ನಿಮಗೆ ಗೊತ್ತಾಗ್ಬೋದು. ನೀವು ಇದನ್ನು ಇವಾಗ ಪಾಠನ ಕೇಳಿದಿರಿ, ನೀವು ಕೂಡ ಅಭ್ಯಾಸ ಮಾಡಿಕೊಳ್ಳಿ ಸ್ನೇಹಿತರೆ ಮತ್ತು ಎಲ್ಲ ಮಕ್ಕಳೇ. ಸೊ ಇವತ್ತಿನ ಇದು ವಿಡಿಯೋದಲ್ಲಿ ನಿಮಗೆ ಇದೊಂದು ಅಧ್ಯಯನ ಕಂಪ್ಲೀಟಾಗಿ ನಿಮಗೆ ಮುಗಿಸಿದ್ದೀವಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಭಾರತದ ನಮ್ಮ ಹೆಮ್ಮೆ ಅಂತಲೂ ಕೂಡ ನಿಮಗೆ ತಿಳಿಸ್ತೀನಿ. ಎರಡು ವಿಡಿಯೋನೂ ಕೂಡ ನೋಡ್ಕೊಂಡ್ರೆ ಗೊತ್ತಾಗುತ್ತೆ ಅಂತ ಹೇಳಿ, ಇವತ್ತಿನ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಡೌನ್ಲೋಡ್ ಅಂತ ಇದ್ದೀನಿ, ಸಾರಿ, ಅವರು ಕೂಡ ವಿಡಿಯೋನ ನೋಡ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.